ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಸೂರ್ಯನಿಗೆ ಮಲೇಷಿಯಾದಿಂದ 3 ದಿನ ಬಾಡಿಗೆಯವರು ಬಂದಿರ್ತಾರೆ. ಅವರನ್ನು ಸೂರ್ಯ ಮನೆ ಕರ್ಕೊಂಡು ಬರ್ತಾನೆ. ಯಾಕಂದರೆ ಈ ರೋಹಿಣಿಯವರ ಅಪ್ಪನೂ ಅಲ್ಲೇ ಇರೋದಲ್ಲ, ಅದಕ್ಕೆ ನನಗೆಲ್ಲ ಗೊತ್ತು ಅಂತ ಅವ್ರು ಹೇಳಿದ್ದಕ್ಕೆ ಅವ್ರನ್ನ ಮನೆ ಕರ್ಕೊಂಡು ಬರ್ತಾನೆ. ಆವಾಗ ಶಾಂತಿ, ಏ ರೋಹಿಣಿ ಬಾರಮ್ಮ ಇಲ್ಲಿ, ನಿಮ್ಮೂರವ್ರು ಬಂದಿದ್ದಾರೆ ಬಾರಮ್ಮ ಇಲ್ಲಿ ಅಂತ ಕರೀತಾರೆ. ಆದರೆ ಎಲ್ಲಿ ಸಿಕ್ಕಾಕೊಳ್ತೀನೋ ಏನೋ ಅಂತ ಹಲ್ಲು ಪೇನ್ ಆಗಿದೆ ಅಂತ ಸುಳ್ಳು ಹೇಳಿ ಅಲ್ಲಿ ಅರಳಿಯನ್ನು ಇಟ್ಕೊಂಡು ಬಂದು ಅತ್ತೆ ಎದುರಿಗೆ ಡ್ರಾಮಾ ಮಾಡ್ತಾ ಇದ್ದಾಳೆ. ಪಾಪ ರಂಗನಾಥ್ ಅವ್ರು ನಂಬಿಟ್ಟು, ಏನಮ್ಮ ಎಲ್ಲಾದರೂ ಬಿದ್ದ, ಏನಾದರೂ ಬಡಿಸ್ಕೊಂಡೇನಮ್ಮ ನೀನು ಅಂತ ಕೇಳ್ತಾರೆ. ಆದರೆ ಈ ರೋಹಿಣಿ ಮಾತ್ರ ಮಾತಾಡೋಕ್ಕೆ ಬರಲ್ಲ ಅಂತ ಹಾಗೆ ಸೊನ್ನೆ ಮಾಡ್ತಾ ಇದ್ದಾಳೆ. ಯಾಕಮ್ಮ ಏನಾಯಿತು ಹೇಳಮ್ಮ, ನಿಮ್ಮ ಅಪ್ಪ ಎಲ್ಲಿದ್ದಾರೆ, ಏನು ವರ್ಕ್ ಮಾಡ್ತಾ ಇದ್ದಾರೆ, ಅವ್ರು ಕೇಳ್ತಾ ಇದ್ದಾರೆ ಹೇಳು, ಅವ್ರಿಗೆ ಮಲೇಷ್ಯಾದಲ್ಲಿ ಎಲ್ಲ ಗೊತ್ತೈತಂತಮ್ಮ ಅಂತ ಹೇಳಿದಾಗ ರೋಹಿಣಿ ಇಲ್ಲ ನಂಗೆ ಮಾತಾಡೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆವಾಗ ಶಾಂತಿ, ಹಾಗಾದರೆ ಬಾಮ್ಮ ಹೋಗೋಣ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ ನಿನ್ನೆ ಅಂತ ಕರ್ಕೊಂಡು ಹೋಗೋಕೆ ತಯಾರಾಗ್ತಾಳೆ. ಆದರೆ ರೋಹಿಣಿ ಬೇಡ ಅತ್ತೆ ಏನಿಲ್ಲ, ನಾನು ಈಗ ಶಾಪ್ಗೆ ಹೋಗ್ತೀನಿ ಅಂತ ಹೇಳಿದಾಗ ಸೂರ್ಯನಿಗೆ ಅನುಮಾನ, ಯಾಕೋ ಇವಳು ಏನೋ ಮಾಡ್ತಾ ಇದ್ದಾಳೆ ಅಂತ ಅನುಮಾನ. ಆದರೆ ನಮ್ಮ ಮೈಕಮ್ಮ ಬಿಡಲೇ ಇಲ್ಲ, ಆಕೆಯನ್ನು ಫೋರ್ಸಿಬಲಿ ಹೇಳ್ಕೊಂಡ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತಾಳೆ. ಆವಾಗ ಸೂರ್ಯ ಹಂಗೆ ಅನುಮಾನ, ಅಲ್ಲ ಇವಳು ಹೀಗೆ ಯಾಕೆ ಮಾಡ್ತಾ ಇದ್ದಾಳೆ ಪೌಡ್ರಮ್ಮ, ಸುಮ್ಮ ಸುಮ್ಮನೆ ಇಷ್ಟೊತ್ತನ ಚೆನ್ನಾಗಿದ್ಲು, ಇವಾಗ ಒಮ್ಮೆಗೆ ಹೇಗೆ ಹೆಲ್ಪ್ ಏನು ಬಂತು ಅಂತ. ಆಕೆದು ರವಿನೂ ಕೂಡ ಹೋಗಿ ಬನ್ನಿ ಅದಕ್ಕೆ ನಿಮ್ಮ ಜೊತೆ ಶ್ರುತಿ ಬರ್ತಾಳಂತ ಅವ್ರನ್ನ ಹಾಸ್ಪಿಟ್ಲಿಗೆ ಕಳಿಸ್ತಾರೆ. ಈ ಕಡೆ ಇಬ್ಬರು ಕೂಡ ಬಂದುಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ ಡಾಕ್ಟ್ರಿಗೋಸ್ಕರ. ಅವರು ಸರಿಯದ್ದಿ ಬರೋದ್ರೊಳಗೆ ನಾನು ಅಲ್ಲಿಂದ ಎದ್ದು ಬರ್ಬೇಕಂತ ರೋಹಿಣಿ ಪ್ಲ್ಯಾನ್ ಹಾಕ್ತಾ ಇದ್ದಾಳೆ. ಆದರೆ ಏನು ನಮ್ಮ ಮೈಕಮ್ಮ ಬೇಡ ರೋಹಿಣಿ ಅವರೇ, ಅದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ತೋರಿಸ್ಬಿಟ್ಟೆ ಹೋಗೋಣ ಅಂತ ಅವಳು. ಆದರೆ ಇವಳು ನೋಡಿದರೆ ಇಲ್ಲ ನಾನು ಮನೋಜ್ ಅವ್ರ ಜೊತೆ ನಾಳೆ ಬರ್ತೀನಿ ಅಂತ ಹೇಳಿದರೂ ಕೂಡ ಶ್ರುತಿ ಬಿಡದೆ ಒಳಗಡೆ ಕರ್ಕೊಂಡು ಬರ್ತಾಳೆ. ಅದನ್ನು ಚೆಕ್ ಮಾಡಿದಂಥ ನಮ್ಮ ಡೆಂಟಲ್ ಸ್ಪೆಷಲಿಸ್ಟ್, ಇಲ್ಲ ಒಂದು ಹಲ್ಲು ತುಂಬಾ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ, ಎಲ್ಲ ಹುಳುಕು ತಿಂದುಬಿಟ್ಟಿದೆ, ಅದನ್ನು ಕೀಳಲೇಬೇಕು, ಇಲ್ಲಾಂದರೆ ಎಲ್ಲ ಹಲ್ಲಿಗೂ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ನಮ್ಮ ರೋಹಿಣಿ ಗಾಬರಿನೇ ಆಗ್ತಾಳೆ, ಅಯ್ಯೋ ನನ್ನ ಹಲ್ಲು ಕಿತ್ತಾಕ್ತಾರ ಇವರು ಅಂತ. ಆದರೆ ಡಾಕ್ಟ್ರು ಮತ್ತು ಶ್ರುತಿ ಮಾತ್ರ ಬಿಡ್ತಾನೇ ಇಲ್ಲ, ಹಲ್ಲು ಕೀಳಲೇಬೇಕು, ಇಲ್ಲಾಂದರೆ ಉಳಿದ ಹಲ್ಲಿಗೆ ಸ್ಪ್ರೆಡ್ ಆಗಿ ಪ್ರಾಬ್ಲಮ್ ಆಗುತ್ತೆ ಅಂತ. ಶ್ರುತಿ ಇಲ್ಲ ರೋಹಿಣಿಯವರೇ ನೀವು ಹಲ್ಲನ್ನು ಕೀಳಿಸ್ಕೊಳ್ಳಿ ಅದನ್ನು ಅಂತ ಫೋರ್ಸಬಲಿ ಕೀಳಿಸ್ಕೊಂಡು ಬಂದು ಹೊರಗಡೆ ಕೂಡಿಸಿದಾಳೆ. ಆದರೆ ಪಾಪ ರೋಹಿಣಿಗೆ ಒಂದೋಗಿ ಎರಡಾಗಿ ಹೋಯ್ತು. ಆಕೆ ಡ್ರಾಮಾ ಮಾಡೋಕ್ಕೆ ಹೋದರೆ ಆಕೆ ಹಲ್ಲನ್ನೇ ಕಿತ್ಬಿಟ್ಲು ಪಾಪ. ಇಲ್ಲ ಸ್ವಲ್ಪ ಕೂಲಾಗೋಕ್ಕೆ ಐಸ್ ಕ್ರೀಮ್ ತಿನ್ನಿ ಅಂತ ಸಿಸ್ಟ್ರ್ ಐಸ್ ಕ್ರೀಮ್ ತಂದು ಕೊಡ್ತಾರೆ. ಅಲ್ಲದೆ ಶ್ರುತಿ ಮನೆಯವ್ರಿಗೆಲ್ರಿಗೂ ಕೂಡ ಅಲ್ಲೇ ಹಾಸ್ಪಿಟ್ಲಲ್ಲೇ ಒಂದು 10 ಐಸ್ ಕ್ರೀಮ್ ತೊಗೊಂಡು ಮನೆ ಕಡೆ ಬರ್ತಾಳೆ. ಆದರೆ ಈ ನಮ್ಮ 5 ಡಿಗ್ರಿ ಮ್ಯಾನ್ ಮನೋಜ ಸ್ಟೇಷನಿಗೆ ಬಂದಿದ್ದಾನೆ ತನ್ನ ಕೇಸ್ ವಿಚಾರವಾಗಿ. ಅಂದರೆ ಏನು 30 ಲಕ್ಷ ರೂಪಾಯಿ ಒಬ್ಬ ವ್ಯಕ್ತಿ ಕೈಲಿ ಕೊಟ್ಟು ಮನೆ ಹಿಡಿತೀನಂತ ಏನು ಸಿಕ್ಕಾಕೊಂಡಿದ್ದಾನಲ್ಲ, ಅದಕ್ಕೋಸ್ಕರ ಬಂದು ವಿಚಾರ ಮಾಡಿದಾಗ ಪೊಲೀಸರು ಇಲ್ಲ ನೀವು ನಮ್ಮ ಸ್ಟೇಷನಲ್ಲಿ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಸರ್ ನಾನು ಆ ಏರಿಯಾದ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ದೀನಿ, ಇಲ್ಲಿ ಏನಾದರೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇದೆಯಾ ಅಂತ ಕೇಳೋಕೆ ಬಂದೀವಿ ಅಂದಾಗ ಅವರು ಪೊಲೀಸ್ ಇಲ್ಲ ನೀವು ಇಲ್ಲಿ ಒಂದು ಕೂಡ ಕಂಪ್ಲೇಂಟ್ ಕೊಡಬೇಕು ಅಂದರೆ ನಾವು ವಿಚಾರ ಮಾಡ್ತೀವಿ ಅಂತ ಹೇಳಿದಾಗ ಆಯಿತು ಅಂತ ಬರೆಯೋಕೆ ಹೋಗ್ತಾನೆ. ಪ್ರೀತಿಯ ಇನ್ಸ್ಪೆಕ್ಟರ್ ಅಂತ ಬರೀತಾನೆ, ನೀ ನಮ್ಮ ಶಾನೆ 5 ಡಿಗ್ರಿ ಹೋಲ್ಡ್ರ್. ಆವಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ರೀ ಪ್ರೀತಿ ಅನ್ಬೇಡ್ರಿ, ಫ್ರಾಮು ಟು ಅಡ್ರೆಸ್ ಹಾಕಿ ಮ್ಯಾಟ್ರ್ ಹಾಕ್ರಿ ಅಂತ ಬೈದಾಗ ಆಯಿತು ಅಂತ ಬರಿತಾ ಇದ್ದಾನೆ. ಈ ಕಡೆ ಪೊಲೀಸ್ನವರು ಕೂಡ ರೇಗ್ತಾ ಇದ್ದಾರೆ ಅವನ ಮ್ಯಾಗೆ, ಯಾಕಂದ್ರೆ ಅವನ ವರ್ತನೆ ಆ ರೀತಿ ಇದೆ. ಇಲ್ಲ ರೀ ನೀವು ಹುಡ್ಕೊಳ್ಳೇಬೇಕು, CCTV footage ತೆಗೆಸ್ಕೊಡಿ ಅಂತ ಅವ್ರಿಗೆ ವಾರ್ನ್ ಮಾಡಿದಾಗ, ನೀ ಹೇಳ್ದಂಗೆ ನಾವು ಕೇಳಬೇಕೇನೋ, ಹೋಗು ನಮ್ಮ ಕೆಲಸ ನಮಗೆ ಗೊತ್ತಿದೆ, ನಾವೆಲ್ಲ ವಿಚಾರ ಮಾಡಿ ನಿಂಗೆ ತಿಳಿಸ್ತೀವಿ ಅಂತ ಅವನ್ನ ಕಳಿಸ್ತಾರೆ. ಈ ಕಡೆ ಸೂರ್ಯ ನೋಡಿದರೆ ಮೀನಾ ಅಡುಗೆ ರೆಡಿ ಮಾಡ್ತಿದ್ದಾಳೆ ಮಲೇಷ್ಯಾದವ್ರಿಗೆ. ಪಾಪಡ್ ಕರಿತಾ ಇರ್ತಾಳೆ, ಅಲ್ಲಿ ತಿನ್ಕತ್ತ ಕುಂತು, ಇಲ್ಲ ನಂಗೆ ಯಾಕೋ ಪೌಡ್ರಮ್ಮನ ಮೇಲೆ ಅನುಮಾನ ಅಂತ ಸೂರ್ಯ ಹೇಳಿದಾಗ, ಈ ನಮ್ಮ ಮೀನಾನು ಕೂಡ ಹೌದು ರೀ ಇವಾಗ ತಾನೇ ಅವರು ಸೇಬು ಆ್ಯಪಲನ್ನು ಅಷ್ಟು ಚೆನ್ನಾಗಿ ತಿಂದು ಹೋಗಿದ್ದಾರೆ, ಒಮ್ಮೆಗೆ ಹೇಗೆ ಹಲ್ಲು ಪೇನ್ ಬಂತು ರೀ ಅವ್ರದ್ದು, ಏನೋ ನನಗೂ ಕೂಡ ಅನುಮಾನ, ಆದ್ರೆ ಶ್ರುತಿ ಹೋಗಿದ್ದಾಳಲ್ಲ ಅಂತ ಮೀನಾ. ಹೌದು ನಂಗೆ ಆ ಪೌಡ್ರಮ್ಮ ಇನ್ನು ಎಲ್ಲಿ ಸಿಕ್ಕಾಕೋತೀನೋ ಅಂತ ಈ ರೀತಿ ಪ್ಲ್ಯಾನ್ ಮಾಡಿದ್ದಾಳೇನೋ ಮೀನಾ ಅಂತ ಹೇಳಿದಾಗ ಮೀನಾ ಇಲ್ಲ ಶ್ರುತಿ ಹೋಗಿದ್ದಾಳಲ್ಲ ಆಕೆಲ್ಲ ವಿಚಾರ ಮಾಡಿಬಿಟ್ಟು ಅವಳನ್ನ ಸಿಕ್ಕಾಕ್ಸೇ ಸಿಕ್ಕಾಕ್ಸ್ತಾಳೆ ರೋಹಿಣಿನ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ಅಂದಾಗ ಆಯಿತು ಮೀನಾ ನಾನು ಹೋಗ್ತೀನಿ ನೋಡ್ತೀನಿ ವಿಚಾರ ಮಾಡ್ತೀನಿ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡು ಅಂತ ಹೇಳಿ ಹೊರಗಡೆ ಬರ್ತಾರೆ. ಈ ಕಡೆ ಮನೋಜನು ಕೂಡ ತನ್ನ ಶಾಪಿಂದ ಬಂದು ಎಲ್ಲಿ ರೋಹಿಣಿ ಕಾಣ್ತಾ ಇಲ್ಲ ಅಂದಾಗ ಇಲ್ಲ ಹೀಗೆ ಹಾಸ್ಪಿಟ್ಲಿಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ ಮನೆಯವರು. ಯಾಕೆ ನನಗೂ ಕಾಲ್ ಮಾಡಬಾರ್ದಾ, ನಾನು ಹೋಗ್ತಿದ್ನಲ್ಲ ಅಂತ ಮನೋಜ ಹೇಳ್ತಾನೆ. ಆವಾಗ ರವಿ ಏಯ್ ಯಾಕೋ ಅಂತ ಮನೋಜನ ಮೇಲೆ ರೇಗ್ತಾನೆ. ಅಲ್ಲ ಕಣೋ ರೋಹಿಣಿನ ಒಬ್ಬಳೇ ಕಳಿಸೋದಾ ಹಾಸ್ಪಿಟ್ಲಿಗೆ, ನಾನು ಹೋಗ್ತಿದ್ನಲ್ಲ ಅವಳ ಜೊತೆ ಅಂದಾಗ ರವಿ ಇಲ್ಲ ಕಣೋ ಅವ್ರ ಜೊತೆ ಶ್ರುತಿ ಹೋಗಿದ್ದಾಳೆ, ಯಾಕೆ ವರಿ ಮಾಡ್ತೀಯ ನೀನು ಅಂತ ರವಿನೂ ಕೂಡ ಮನೋಜ್ ಮೇಲೆ ರೇಗ್ತಾನೆ. ಏನು ಮಲೇಷ್ಯಾದಿಂದ ಬಂದಿದ್ರಲ್ಲ ಗೆಸ್ಟ್ಗಳು ಇಬ್ಬರಿಗೂ ಕೂಡ ಮೀನಾ ಊಟದ ವ್ಯವಸ್ಥೆ ಮಾಡ್ತಾರೆ. ಅವರು ಊಟ ಮಾಡಿಬಿಟ್ಟು, ಸೂರ್ಯ ನೀನು ಪುಣ್ಯ ಮಾಡಿದ್ಯಪ್ಪ ಈ ರೀತಿ ಊಟ ಮಾಡೋಕ್ಕೆ, ನಿನ್ನ ಹೆಂಡತಿ ಕೈಗುಣ ತುಂಬ ಚೆನ್ನಾಗಿದೆ, ಕೈರುಚಿ ಚೆನ್ನಾಗಿದೆ ಅಂದಾಗ, ಇಲ್ಲ ಸರ್ ನನ್ನ ಹೆಂಡ್ತಿನೇ ಅದೃಷ್ಟವಂತ, ಅವಳೇ ಅದೃಷ್ಟ ಅಂತ ಸೂರ್ಯ ಹೆಂಡ್ತಿನ ಹೊಗಳ್ತಾನೆ. ಈ ಕಡೆ ಎಲ್ಲರೂ ಕೂಡ ಖುಷಿಯಿಂದ ಮಾತಾಡ್ತಾ ರಂಗನಾಥ್ ಅವರು ಕೂಡ ಹೇಳ್ತಾರೆ, ಇಲ್ಲ ನಮ್ಮ ನಾಡಂದರೆ ಅದೇ ಅಲ್ಲ ರೀ ಅಂತ ನಮ್ಮ ಕನ್ನಡ ನಾಡಿನ ಬಗ್ಗೆ ರಂಗನಾಥ್ ಅವರು ಕೂಡ ಹೇಳ್ತಾರೆ. ಸೂರ್ಯ ಆಯಿತು ಅಪ್ಪ ನಾ ಅವ್ರನ್ನ ಬಿಟ್ಟು ಬರ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಈ ಕಡೆ ನಮ್ಮ ಮನೋಜ ವೇಟ್ ಮಾಡ್ತಾ ಇರ್ತಾನೆ ರೋಹಿಣಿಗೋಸ್ಕರ. ಶ್ರುತಿ ಮತ್ತು ರೋಹಿಣಿ ಹಾಸ್ಪಿಟ್ಲಿಂದ ಬರ್ತಾರೆ. ನೋಡಿಬಿಟ್ಟು ಏನೋ ಡಬ್ಬಿ ಹಿಡ್ದಿದೆಯಲ್ಲ ಅಂತ ಮನೋಜ್ ಕೇಳಿದಾಗ, ಇಲ್ಲ ಅವರು ಐಸ್ ಕ್ರೀಮ್ ಕೊಟ್ಟಿದ್ದಾರೆ ರೋಹಿಣಿಯವರು, ಸ್ವಲ್ಪ ಪೇನ್ ಕಡಿಮೆ ಆಗುತ್ತಂತ ಅಂದಾಗ, ಈ ಕಡೆ ನೋಡಿದರೆ ರೋಹಿಣಿ ಮಾರೇನೋ ಉಬ್ಬಿಸ್ಕೊಂಡು ಕೂತ್ಬಿಟ್ಟಿದ್ದಾಳೆ. ಯಾಕಂದರೆ ಅದು ತುಂಬ ಪೇನ್ ಆಗ್ತಾ ಇರುತ್ತೆ, ಹಲ್ಲು ಕೀಳಿಸ್ಕೊಳ್ಳೋದಂದರೆ ನೋವೇ ಅಲ್ವಾ, ಏನು ಇಲ್ಲದೆ ಹೋಗಿ ನೋವು ಮಾಡ್ಕೊಂಡು ಬಂದುಬಿಟ್ಲು ನಮ್ಮ ರೋಹಿಣಿ. ಈ ಕಡೆ ಶ್ರುತಿ ಅದನ್ನೆಲ್ಲರಿಗೂ ಕೂಡ ಅದರಲ್ಲಿ ಏನು ಐಸ್ ಕ್ರೀಮ್ ತಂದಿದ್ದಲ್ಲ ಎಲ್ರಿಗೂ ಸರ್ವ್ ಮಾಡ್ತಾಳೆ. ಈ ಕಡೆ ಏನು ರೋಹಿಣಿ ತನ್ನ ತಾಯಿಯನ್ನು ಬಾಡಿಗೆ ಮನೆ ಮಾಡಿಟ್ಟಿರ್ತಾಳೆ. ಆ ಬಾಡಿಗೆಯವರು ಕಾಲ್ ಮಾಡ್ತಾರೆ. ಆದರೆ ಆ ಕಾಲನ್ನು ಮನೋಜ ಪಿಕ್ ಮಾಡಿಬಿಡ್ತಾನೆ. ಆದರೂ ಕೂಡ ಅವ್ರಿಗೆ ಮನೋಜ್ಗೆ ಅನುಮಾನ, ಎಲ್ಲಿ ಯಾರು ನಾವು ಬಾಡಿಗೆ ಮಾಡಿಲ್ವಲ್ಲ ಅಂತ. ಈ ಕಡೆ ನೋಡಿದರೆ ಸೂರ್ಯ ಯಾವ ವಿಚಾರಕ್ಕೋ ಏನೋ ಡ್ರಿಂಕ್ಸ್ ಮಾಡಿ ಬಂದುಬಿಟ್ಟಿದ್ದಾನೆ. ಆದರೆ ಈ ಬಾಡಿಗೆ ಅವನು ಬಿಡ್ತಾನೆ ಇಲ್ಲ. ಇಲ್ಲ, ನೀವು ಬಾಡಿಗೆಯನ್ನು 10ನೇ ತಾರೀಕಿಗೆ ಕಟ್ಟಬೇಕಾಗಿತ್ತು, ಇನ್ನೂ ಯಾಕೆ ಕಟ್ಟಿಲ್ಲ ನೀವು ಅಂದಾಗ ಮನೋಜ, ನಾವಲ್ಲ ರೀ, ಇಡ್ರಿ ನೀವು ಫೋನ್ ಅಂತ ಅವ್ರ ಮೇಲೆ ರೇಗಿ ಫೋನ್ ಇಟ್ಬಿಟ್ಟು ರೋಹಿಣಿ ಇದ್ದಿದ್ದಿಲ್ಲ. ಅವನು ಫೋನಲ್ಲಿ ಮಾತಾಡ್ತಾ ಇರುವಾಗ ಹೊರಗಿಂದ ಬಂದಂಥ ರೋಹಿಣಿಗೆ ಮನೋಜ ಹೇಳ್ತಾನೆ, ಇಲ್ಲ ರೋಹಿಣಿ ಈ ಥರ ಕಾಲ್ ಮಾಡಿದರು, ಯಾರಿದ್ದಾರೆ ಅಲ್ಲಿ ಬಾಡಿಗೆ, ನಾವು ಯಾಕೆ ಬಾಡಿಗೆ ಕಟ್ಬೇಕಂತ ಹೇಳ್ತಾನೆ. ಮುಂದೇನಾಗುತ್ತೆ ನಾಳೆ.